ಹೆಂಗೋ ಈಗ ನಮ್ಮ ಅಮ್ಮಣಿ ಸೂಜಿ ಉಪ್ಪಿನಕಾಯಿ ಹಾಕೋದ್ ಕಲ್ತ್ಕೊಂಡು ಮನೆಗೆ ಉಪ್ಪಿನಕಾಯಿ ಮಾಡಿ ಮಾರಾಟ ಮಾಡಿ ದುಡ್ಡು ಮಾಡ್ತಾ ಇದ್ದಾಳೆ. ನನ್ನ ಸೊಸೆನೂ ಹೆಂಗೋ ಅತ್ಲಾಗೆ ಇಬ್ರು ಜೊತೆಗೆ ಸೇರ್ಕೊಂಡು ಮಾಡ್ತಾ ಇದ್ದಾರೆ, ಜಗಳ ಮಾಡ್ಕೊಂಬಂಗೆ. ದೇವ್ರೇ, ಈ ವ್ಯಾಪಾರನ ಇನ್ನನ ಚೆನ್ನಾಗಿ ಲಾಭ ಬಂದು ನಾವುನು ಒಂದು ಹೊಸ ಮನೆ ಕಟ್ಟಿಸ್ಕೊಂಬಂಗ್ ಮಾಡಪ್ಪ ದೇವ್ರೇ. ಹೆಂಗೋ ನನ್ನ ಮಗನು ಟ್ಯಾಕ್ಟರ್ ದುಡಿತಾ ಇದ್ದಾನೆ, ನನ್ನ ಸೊಸೆನೂ ನನ್ನ ಮಗಳೂ ಇಬ್ರು ಸೇರ್ಕೊಂಡು ಉಪ್ಪಿನಕಾಯಿ ವ್ಯಾಪಾರನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಜನಗಳು ತಿಂದಾರೆಲ್ಲನ ಉಪ್ಪಿನಕಾಯಿ ಬೋಲ್ ಚೆನ್ನಾಗಿ ಮಾಡ್ತಾರೆ. ನಿನ್ ಮಗಳೂ ನಿನ್ ಸೊಸೆನೂ ಅಂತ ಎಲ್ಲ ಹೊಗಳುತ್ತಾರೆ. ಹಿಂಗೇನೆ ದೊಡ್ಡದಾಗ್ತಾ ಹೋದಂಗೆ ಹೋದಂಗೆ ಇನ್ನೂ ಜಾಸ್ತಿ ಲಾಭ ಬರುತ್ತೆ. ಅಮ್ಮ, ಅಮ್ಮ, ಏನಮ್ಮ? ಅಲ್ಲ, ಒಬ್ಳೇನಿ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ಯಾ, ನಗ್ತಾ ಇದ್ಯಾ ಬೇರೆ? ಯಾಕಮ್ಮ, ಏನ್ ಯೋಚನೆ ಮಾಡ್ತಿದ್ದೆ? ಇನ್ನೇನ್ ಯೋಚನೆ ಮಾಡನೆ ಸೂಜಿ, ಏನೂ ಇಲ್ಲ. ನೀನು ನೇತ್ರನು ಸೇರ್ಕೊಂಡು ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ರ, ವ್ಯಾಪಾರನೂ ಚೆನ್ನಾಗಿ ಕೈ ಹಿಡ್ದೈತಲ್ಲ, ಅದಕ್ಕೇನೆ ಏನೋ ಮಾತಾಡ್ಕೊಂತಿದ್ದೆ. ಹಿಂಗೇನೆ ಚೆನ್ನಾಗಿ ಮುಂದುವರ್ಕೊಂಡು ಹೋಗ್ಲಪ್ಪ ನಮ್ಮ ಅಮ್ಮಣಿದು ಉಪ್ಪಿನಕಾಯಿ ವ್ಯಾಪಾರ ಅಂತ ಹೇಳಿ ದೇವ್ರ ತಗ ಬೇಡ್ಕೊಂತಿದ್ದೆ ಅಷ್ಟೇನೆ. ಎಲ್ಗೋಗಿದ್ ನೀನ್ ಅಮ್ಮಣಿ? ನೇತ್ರಮ್ಮ ಎಲ್ಲನ ಅದೇ ಉಪ್ಪಿನಕಾಯಿ ನೀನು ಒಗ್ಗರಣೆ ಎಲ್ಲ ಹಾಕಿಕ್ಕಿದ್ದಲ್ಲ ತುಂಬ್ತಾ ಇದ್ದಾಳೆ. ಕವರ್ನಕ್ಕೂ ಆಮೇಲೆ ಬಾಟ್ಲಕ್ಕೂ ಎಲ್ಲನ. ಏನೋ ತಗೊಂಡೋಗ್ಬೇಕಂತೆ ಮಾರಕ್ ಇವತ್ತು, ತಗೊಂಡೋಗ್ತೀರೇನ್ ನೀನು ನೇತ್ರನು? ಹ್ಞೂನಮ್ಮ, ಒಗ್ಗರಣೆ ಹಾಕಿ ಒಂದ್ ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ಎಲ್ಲ ತುಂಬ್ರಿ ಅತ್ಗೆ ಹಂಗೆ ನಾನು ಅಲ್ಲಿ ಮಾವಿನಕಾಯಿ ಕಿತ್ಕೊಂಡ್ ಬಂದಿದ್ನಲ್ಲ, ಅವ್ರಿಗಿನ್ನ ಒಂದಿಟ್ಟು ದುಡ್ಡು ಕೊಡ್ಬೇಕಾಗಿತ್ತು, ದುಡ್ಡು ಕೊಟ್ಟು ಬರ್ತೀನಿ ಅಂತ ಹೇಳಿ ಹೋಗಿದ್ದೆ. ಕೊಟ್ಟು ಬಂದೆ. ಹೌದಾ? ಹೆಂಗ ವ್ಯಾಪಾರ ಚೆನ್ನಾಗ್ ಆಗ್ತೈತಲ್ಲೇನೆ ಅಮ್ಮಣಿ? ಎಲ್ಲ ಉಪ್ಪಿನಕಾಯಿ ಖರ್ಚಾಗ್ತವೆ ನೀವು ಮಾಡವು. ಎಲ್ಲಾರು ಊರಾಗೆ ಎಲ್ಗಾನ ಹೋಗ್ಲಿ ಕೂಲಿ ಹೋಗಿತ್ತಕ್ ಹೋಗ್ತೀನಲ್ಲ, ಎಲ್ಲ ಹೆಂಗಸ್ರಂಗಂತಾರೆ, ನಿನ್ ಮಗಳು ನಿನ್ ಸೊಸೆನೂ ಉಪ್ಪಿನಕಾಯ ಚೆನ್ನಾಗ್ ಹಾಕ್ತಾರಮ್ಮ, ಬೋಲ್ ಚೆನ್ನಾಗಿರುತ್ತೆ, ನಮಗೂ ಒಂದಿಟ ತಂದ್ಕೊಡು ಅಂತ ಹೇಳ್ತಾರೆ. <laughs> ಹೌದೇನಮ್ಮ? ಅದಕ್ಕೆ ನಾವು ಇನ್ನ ಇಷ್ಟು ದಿನ ಕವರ್ನಾಗ ಹಾಕಿ ಪ್ಯಾಕ್ ಮಾಡಿ ಮಾರ್ತಿದ್ವಿ. ಇವಾಗ ಅಂಗಡಿಗಳಿಗೆ ಕೊಡೋಣ ಅಂತಾನ. ದೊಡ್ಡ ದೊಡ್ಡ ಅಂಗಡಿಗಳು ಇರ್ತಾವಲ್ಲ, ಅಂತ ಅಂಗಡಿಗಳು ಕೊಟ್ರೆ ಮದ್ವೆಗಳಿಗೂ ನಾಮಕರಣ ಹಿಂಗೆ ಆತನ ಮನೆಗೆ ಇಳ್ಕೊಂಬದು ಅಂತ ಇದೆ ದೊಡ್ಡ ದೊಡ್ಡ ಫಂಕ್ಷನ್ಗಳು ಇರ್ತಾವಲ್ಲ ಅಂತವು ಅಂತದ್ರಾಗೆ ತಗೊಂಡ್ ಹೋಗ್ತಾರೆ ನಮ್ಮ ಉಪ್ಪಿನಕಾಯಿನ. ಅದಕ್ಕೆ ಇವತ್ತು ಬಾಟ್ಲಿಗಳ ತುಂಬ್ಕೊಂಡು ಅಂಗಡಿಗಳಿಗೆ ಕೊಟ್ಟು ಬರೋಣ ಅಂತಾನ. ಮೊದ್ಲು ಮೊದ್ಲು ಒಂದ್ ಸ್ವಲ್ಪ ಕೊಟ್ಟು ಬರ್ತೀವಿ. ಆಮೇಲೆ ಜನಗಳು ಹೆಂಗ್ ಹೇಳ್ತಾರೆ ಅಂತ ತಿಳ್ಕೊಂಡು ಅಂಗಡಿಯವ್ರು ಏನಾನ ಜಾಸ್ತಿ ತಂದ್ಕೊಡ್ರಿ ಅಂದ್ರೆ ಮುಂದಿನ ಸಲ ನಾ ಜಾಸ್ತಿ ತಗೊಂಡೋಗೋಣ ಅಂತ ನಾವು. ಹ್ಞೂ ಸರಿ, ಹಂಗೆ ಮಾಡಮ್ಮ, ಒಳ್ಳೇದಾಗುತ್ತೆ. ಉಪ್ಪಿನಕಾಯಿಗೆ ಯಾತನು ಅದು ಇದು ಹಳಮುಳ ಹಾಕ್ಬೇಡ್ರಿ. ಈಗ ಹೆಂಗ್ ಮಾಡ್ತಾ ಇದ್ರು ಹಂಗೆ ಮಾಡ್ಬೇಕು ಹಂಗ. ಈಗ ಹಂಗೆ ರುಚಿ ಆಗ ಇದಾವ ಉಪ್ಪಿನಕಾಯಿ, ಹಂಗೆ ಇರ್ಬೇಕು ಅಮ್ಮಣಿ. ಹಂಗಾದ್ರೆ ನೀವು ವ್ಯಾಪಾರ ಚೆನ್ನಾಗಿ ಕೈ ಎತ್ತದು. ಹಂಗ. ಸರಿ ಅಮ್ಮ, ನಾವ್ ಇವಾಗ ಹೆಂಗೆ ಮಾಡ್ತೀವೋ ಅಷ್ಟು ಎಷ್ಟು ಜವಾಬ್ದಾರಿಯಿಂದ ನಾನು ಅದಕ್ಕೇನು ಇನ್ ಮುಂದಕ್ಕೂ ಹಂಗೆ ಮಾಡ್ಕೊಂಡು ಹೋಗ್ತೀವಿ. ಯಾವ್ದೇ ಹೆಚ್ಚು ಕಮ್ಮಿ ಮಾಡಲ್ಲ ಕಣಮ್ಮ. ಈಗ ಸಿದ್ದಕಾಯಿ ಬರ್ತೈತಿ ಯಾಕನ? ಉಪ್ಪಿನಕಾಯಿ ಕೇಳಕ್ಕಿರ್ಬೇಕೇನಪ್ಪ. ಮೊನ್ನೆ ಒಂದ ತಕೊಂಡೋಗ್ ಕೊಟ್ಟು ಬಂದಿದ್ದಲ್ಲ, ಖಾಲಿ ಆಗಿರ್ಬೇಕೇನ? ಇನ್ನೊಂದಿಟ್ಟು ಉಪ್ಪಿನಕಾಯಿ ಇದ್ರೆ ಇಸ್ಕೊಂಡೋಗೋಣ ಅಂತ ಬತ್ತೈತವ ಅಕ್ಕಯ್ಯ. ಬಾರಕ್ಕ ಬಾ. ಏನ್ ಸಿದ್ದಕ್ಕಯ್ಯ? ಉಂಡ್ರೆ ನಿನ್ ಮೊಮ್ಮಗ ಚೆನ್ನಾಗಿದ್ದಾನೆ? ಹೂನಮ್ಮ, ಎಲ್ಲ ಚೆನ್ನಾಗಿದ್ದೀವಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಎಲ್ಗೋದ್ಲು ನಿನ್ ಸೊಸೆ? ನನ್ ಸೊಸೆನ ಅಲ್ಲಿ ಉಪ್ಪಿನಕಾಯ ನನ್ನ ಮಗಳು ಎಲ್ಲ ಮಾಡಿ ಒಗ್ಗರಣೆ ಹಾಕಿ ಇಕ್ಕೇಳೆ, ಹಾರಿಸ್ಬಿಟ್ಟು ಇವನ್ನ ಗಾಜಿನ ಬಾಟ್ಲಿಗಳ ತಂದೇವ್ರೆ, ಅದಕ್ಕೆ ತುಂಬ್ತಾ ಇದ್ದಾಳೆ. ಯಾಕಕ್ಕ ಬೇಕಾಗಿತ್ತು ನಿನ್ಗೆ ಉಪ್ಪಿನಕಾಯಿ? ಏನು ಬೇಡ ಉಪ್ಪಿನಕಾಯಿ ಏನು ಬೇಡ, ಅವಳೇ ಬೇಕಾಗಿತ್ತು. ಕರೀಲಿ ನಿನ್ ಸೊಸೆನ.
ಹೌದಾ? ಹಾ, ಸರಿ ಆಯ್ತು ಇರಕ್ಕ. ಒಳಗೆ ಉಪ್ಪಿನಕಾಯಿ ಎಲ್ಲ ತುಂಬ್ತಾ ಇದ್ದಾಳೆ, ಕರಿತೀನಿ. ನೇತ್ರ, ನೇತ್ರ, ನಿನ್ನ ಹುಡ್ಕೊಂಡು ಗೌರಿ ರತ್ತೆ ಬಂದೈತೆ, ಬಾರಿ ಇಲ್ಲಿ, ಏನೋ ಕೇಳ್ಬೇಕಂತೆ ನಿನ್ನ, ಬಾ ಇಲ್ಲಿ. ಏನತ್ತೆ ಕರ್ದಿದ್ದು? ಏನೋ ಹೇಳ್ದಂಗಾತು, ನನ್ಗೇನು ಕೇಳಿಸ್ಲಿಲ್ಲ. ಮಗಳೇ, ನಿನ್ನ ಹುಡ್ಕೊಂಡು ಗೌರಿ ರತ್ತೆ ಸಿದ್ದಂ ಬಂದೈತೆ ನೋಡು. ಯಾಕೆ ಅಂತ ನಾ ಕೇಳು. ಏನೋ ಯಾಕೆ ಅಂತ ಕೇಳಿದ್ಕೇನ ಅಂತ ಏನು ಹೇಳಿಲ್ಲ. ನಿನ್ ಸೊಸೆನ್ ಕರಿ ಅಂತ ಅಂತ ಅದಕ್ಕೆ ಕರೆದೆ. ಕೇಳ ಅಕ್ಕ ಇನ್ನು. ಓಹ್, ಏನಕ್ಕ ನನ್ನ ಹುಡುಕಿ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಹಾ, ಈಗ ಹುಷಾರಾಗಿದ್ಯಾ? ಹುಷಾರಿಲ್ಲ ಹುಷಾರಿಲ್ಲ ಅಂತಿದ್ಲು ಗೌರಿ, ಈಗ ಚೆನ್ನಾಗಿದ್ಯಾ ಅಲ್ವಾ? ನಾನು ಹೆಂಗಾದ್ರೂ ಇರ್ತೀನಿ, ಅದನ್ನ ಕಟ್ಕೊಂಡು ನಿನಗೇನಾಗ್ಬೇಕು? ಹಾ, ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡು ಮೊದ್ಲು. ಹಾ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಹಾ, ಹಿಂಗೆ ಇನ್ನೊಬ್ರು ಮನೆ ಹಾಳು ಮಾಡೋ ಬುದ್ಧಿನ ಯಾರಿಗೂ ಹೇಳ್ಕೊಡ್ಬೇಡ ನೀನು. ಮನೆ ಹಾಳು ಬುದ್ಧಿನ, ನಿನ್ ಬುದ್ಧಿನೇನೆ ನನ್ ಗೌರಿಗೂ ಹೇಳ್ಕೊಟ್ಟಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಏನಕ್ಕ, ಏನ್ ಹಿಂಗ್ ಮಾತಾಡ್ತಾ ಇದೆಯಲ್ಲ? ನಾನೇನ್ ಹೇಳ್ಕೊಟ್ಟೆ? ನಾನೇನ್ ಅಂತ ಕೆಲಸ ಮಾಡಿರೋದು? ಹಾ, ನೀನ್ ಯಾಕೆ ಸುಮ್ನೆ ಸುಮ್ನೆ ಹಿಂಗ್ ಮಾತಾಡ್ತಾ ಇದೆಯಲ್ಲ ಇದ್ಕಿದ್ದಂಗೆ ಬಂದು? ಹಾ, ಅದೇನಾಯ್ತು ಅಂತ ಹೇಳಿ ಸರಿಯಾಗಿ ಹೇಳು. ನೀನು ಹಿಂಗೆಲ್ಲ ಮಾತಾಡೋದು ಸರಿ ಇರಲ್ಲ. ಏನೋ ದೊಡ್ಡವರು ಅಂತ ಹೇಳಿ ಮರ್ಯಾದೆ ಕೊಟ್ಟು ಮಾತಾಡ್ದಂಗೆಲ್ಲ ಏನ್ ಹಿಂಗ್ ಮಾತಾಡ್ತಾ ಇದೆಯಲ್ಲ, ಒಂದಿಷ್ಟು ಮರ್ಯಾದೆ ಇಲ್ದಂಗೆ. ನಮ್ಗೇನು ಏನು ಮರ್ಯಾದೆ ಇಲ್ಲ ಅನ್ಕೊಂಡಿದ್ಯಾ? ಸರಿಯಾಗಿ ಅದೇನು ಅಂತ ನಾ ವಿಷಯ ಹೇಳು ಮೊದ್ಲು. ಸುಮ್ಮನೆ ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನಾನೇನ್ ಸುಮ್ಮನಿರೋದಿಲ್ಲ. ನಿನ್ನಂತೊಳಗೆ ಮರ್ಯಾದೆ ಬೇರೆ ಕೇಳು. ಇನ್ನೊಂದು ಮನೆ ಹಾಳು ಮಾಡೋದು ಹೆಂಗೆ ಅಂತ ಹೇಳಿ ಚೆನ್ನಾಗಿ ತಿಳ್ಕೊಂಡು ಎಲ್ಲ ಹೇಳ್ಕೊಡ್ತೀಯ ಅಲ್ವೇ? ಯಾರಾದ್ರೂ ನಿನ್ ಮಾತು ಕೇಳಾರಾದ್ರಿ? ಅಯ್ಯೋ ಸಿದ್ದಕಯ್ಯ, ಏನಾಯ್ತು? ನನ್ ಸೊಸೆ ಏನ್ ಹೇಳ್ಕೊಟ್ಲು? ಹಾ, ಏನಾಯ್ತಕ್ಕ? ಏನಾಯ್ತು ಅಂತ ಹೇಳಕ್ಕ, ನಮಗೂ ಏನು ಗೊತ್ತಾಗ್ತಾ ಇಲ್ಲ ನೀನ್ ಏನ್ ಮಾತಾಡ್ತಾ ಇದೀಯ ಅಂತನ. ಅಲ್ವಾ ನೋಡೆ ಶಾಂತಮ್ಮ, ನನ್ ಸೊಸೆ ವಾಂತಿ ಮಾಡ್ಕೊಂಡವಳೆ ಹೋದ್ ವಾರನೋ ಏನು. ಅವಾಗ ಇವಳು ಆ ಪಂಡಿತರ ಹತ್ರ ತೋರ್ಸಕ್ ಕರ್ಕೊಂಡೋಗ್ಯಾಳೆ. ಅಲ್ಲಿ ಪಂಡಿತರು ಸರಿಯಾಗಿ ಹೇಳಿದಾರೆ, ನೀನು ಬಸ್ರಿ ಆಗಿಲ್ಲ ಕಣಮ್ಮ, ಪಿತ್ತಕ್ಕೋ ಏನ್ಕೋ ವಾಂತಿ ಆಗೈತೆ, ಎಲ್ಲ ಸರಿ ಆಗುತ್ತೆ ಹೋಗು ಅಂತ ಹೇಳವ್ರೆ. ಆದ್ರೆ ಇವಳೇನು ಹೇಳ್ಕೊಟ್ಟಾಳೆ ನಮ್ ಗೌರಿಗೆ? ಬಸ್ರಿ ಆಗಿದ್ದೀನಿ ಅಂತ ನಾ ಹೇಳು, ನಿನ್ ಗಂಡಗೂ ನಿಮ್ಮ ಅತ್ತಿಗೂ ನಿಮ್ಮ ಮನೆಯಾಗೆ ಎಲ್ಲಾರ್ಗು. ಅವಾಗ ನಿನ್ನ ಚೆನ್ನಾಗಿ ನೋಡ್ಕೊಂತಾರೆ, ನಿನ್ಗೆ ಏನು ಕೆಲಸ ಹೇಳಲ್ಲ, ಅವಾಗ ಆರಾಮಾಗಿರ್ಬೋದು ತಿನ್ಕೊಂಡು ಉಣ್ಕೊಂಡು ಅಂತ ಹೇಳಿ ಸುಳ್ಳು ಹೇಳು ಅಂತ ಹೇಳಿ ಹೇಳ್ಕೊಟ್ಟಾಳಲ್ಲ ಇವಳು. ಇಂಥ ಕೆಲಸ ಮಾಡ್ತಾರೆ ಯಾರನ? ನಾವು ಬಸ್ರಿ ಆಗ್ಯಾಳೆ ನನ್ನ ಸೊಸೆ ಅಂತೇಳಿ ಎಷ್ಟು ಸಂತೋಷ ಪಟ್ಟಿದ್ವಿ. ಅವಳ ಕೈಯಾಗೆ ಏನು ಕೆಲಸ ಮಾಡಿಸ್ಬೇಡ ಕಣಪ್ಪ ಅಂತ ಹೇಳಿ ಜಿಲೇಬಿ ಕೈಯಾಗೇನೆ ಮಾಡಿಸ್ತಿದ್ವಿ. ಹೆಂಗು ಮಗ ದೊಡ್ಡನಾಗೇನಲ್ಲ, ನೀನೇ ಮಾಡಮ್ಮ ಒಂದೆರಡು ದಿವಸ ಅಂತ ಹೇಳಿ ಅವಳಿಗೆ ಹೇಳಿದ್ವಿ. ಅವಳು ಎಲ್ಲ ಮಾಡ್ತಿದ್ಲು ಪಾಪ. ಆದ್ರೆ ಅವಳು ಬಸ್ರಿನೇ ಅಲ್ಲ ನಮ್ಮ ಗೌರಿ. ಅದಕ್ಕೆಲ್ಲ ಕಾರಣ ನಿಮ್ಮ ಸೊಸೆನೇ, ಸುಳ್ಳು ಹೇಳೋದಕ್ಕೆ ಕಾರಣ. ಅಯ್ಯಯ್ಯೋ, ಈ ಗೌರಿ ಬಸ್ರಿ ಅಲ್ಲ ಅನ್ನೋದು ಇವ್ರಿಗೆಲ್ಲರಿಗೂ ಗೊತ್ತಾಗೋಯ್ತಾ? ನಮ್ಮೂರಿನ ಪಂಡಿತರು ಇವ್ರಿಗೆಲ್ಲ ನಿಜ ಹೇಳ್ಬಿಟ್ರ? ಅಯ್ಯಯ್ಯೋ, ಎಂತ ಕೆಲಸ ಆಗೋಯ್ತು. ಏನು ಅಲ್ಲ, ಜಿಲೇಬಿ ತಾಯಿ ಆಗಿರೋದಕ್ಕೆ ನಮ್ಮ ಮನೆಗೆಲ್ಲ ಚೆನ್ನಾಗಿ ನೋಡ್ಕೊಂತಾರೆ, ನನಗೆ ಮಗು ಆಗಿಲ್ಲದಕ್ಕೆಲ್ಲ ನನ್ನ ಒಂಥರ ನೋಡ್ತಾರೆ, ನಾನೇ ಎಲ್ಲ ಕೆಲಸ ಮಾಡಬೇಕು ಅಂತ ಹೇಳಿ ಹೇಳಿದಕ್ಕೆ ಏನು ನಾನು ಹೆಂಗೂ ಇದೇ ಒಳ್ಳೆ ಅವಕಾಶ, ವಾಂತಿ ಮಾಡ್ಕೊಂಡಿದ್ಯಾ, ಎಲ್ಲರಿಗೂ ನಂಬಿಸ್ಬೋದು ಅಂತೇಳಿ ಬಸ್ರಿ ಆಗಿದ್ದೀನಿ ಅಂತೇಳಿ ಸುಳ್ಳು ಹೇಳು ಅಂತೇಳಿ ಏನೋ ಅವಳು ಒಳ್ಳೇದು ಕೇಳ್ಕೊಟ್ರೆ ನನ್ನೇ ತಗಲಾಕ್ಬಿಟ್ಲ ಆ ಗೌರಿ. ಹಾ, ಅಯ್ಯೋ ದೇವ್ರೇ, ಮನೆಯಾಳ ಗೌರಿ ನಿನಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ಹೇಳಿದ್ರೆ ನನಗೇನೆ ಸರಿಯಾಗಿ ಇಕ್ಬಿಟ್ಟಲ್ಲ ನೀನು. ಹಾ, ಬತ್ತೀನ. ಅಯ್ಯೋ, ಈಗ ಏನ್ ಮಾಡೋದಪ್ಪ? ನಮ್ಮ ಅತ್ತೆಗೆ ಹೆಂಗ್ ಏನು ಹೇಳೋದು? ನಮ್ಮ ಅತ್ತೆನೂ ಬೈತಾರೆ, ಈ ಅಮ್ಮನೂ ಬಂದ್ಬಿಟ್ಟವಳೆ, ಏನ್ ಮಾಡೋದು ಇವಾಗ? ಅಯ್ಯೋ.
ಏಯ್, ನಿನ್ನೆ ಕೇಳ್ತಾ ಇರೋದು, ಯಾಕೆ ಹಿಂಗ್ ಸುಳ್ಳು ಹೇಳಕ್ ಹೇಳ್ಕೊಟ್ಟೆ ನೀನು ನನ್ನ ಸೊಸೆಗೆ? ನೀನ್ ತಿಂತೀಯ ಅಂತಂದ್ರೆ ಎಲ್ಲಾರು ನಿನ್ನಂಗೆ ಅನ್ಕೊಂಡಿದ್ದೀನಿ. ಮನೆ ಹಾಳು ಮಾಡೋ ಬುದ್ಧಿ ಹೇಳ್ಕೊಡ್ತೀಯಲ್ಲ, ನಾಚಿಕೆ ಆಗಲ್ವೇ ನಿನ್ಗೆ? ಏನೋ ಒಂದೇ ಊರಾರು ಜೊತೆಗಿರ್ತಾರಲ್ಲ, ಮಾತಾಡ್ತಾರೆ. ಅವಳು ಇವಳು ಮಾತಾಕ್ ಬರ್ತಾಳೆ, ಇವಳು ಅವಳು ಮಾತಾಕ್ ಹೋಗಿ ಮಾತಾಡ್ಕೊಂಡ್ ಬರ್ತಾಳೆ ಅಂತ ಹೇಳಿ ಸುಮ್ಮನಿದ್ದಂಗೆಲ್ಲ ನೀನು ಇಬ್ಬರು ಇಂಥವ್ ಹೇಳ್ಕೊಡೋದು ಮನೆಗೆ ಬಂದಾಗೆಲ್ಲ ಮನೆ ಹಾಳು ಬುದ್ಧಿನ? ಏನೇ ಸುಳ್ಳು ಹೇಳಿದ್ರೆ ಏನೇ ಬರಂಗೈತಿ ನೀ ಭಾಗ್ಯ? ಅಕ್ಕ, ನಾನೇನು ಹಿಂಗೆ ಸುಳ್ಳು ಹೇಳು ಬಸ್ರಿ ಆಗಿದ್ದೀನಿ ಅಂತನ ಅಂತ ಹೇಳಿ ನಾನು ಹೇಳ್ಕೊಟ್ಟಿಲ್ಲ. ಅವಳೇ ಯೋಚನೆ ಮಾಡಿ ನಾನು ಬಸ್ರಿ ಆಗಿದ್ದೀನಿ ಅಂತಂದ್ರೆ ನಮ್ಮ ಅತ್ತೆ, ನನ್ನ ಗಂಡ ಎಲ್ಲರೂ ಸಂತೋಷ ಪಡ್ತಾರೆ. ಸುಳ್ಳು ಹೇಳಿದ್ರೆ ನಾನು ಚೆನ್ನಾಗೂ ನೋಡ್ಕೊಂತಾರೆ. ಜಿಲೇಬಿಗೆ ಮಗು ಆಗಿರೋದಕ್ಕೆ ನನ್ನ ಚೆನ್ನಾಗಿ ನೋಡ್ಕೊಂತ ಇಲ್ಲ ಅಂತ ಅಂದ್ಲ. ಅದಕ್ಕೆ ಸುಳ್ಳು ಹೇಳಲೇನೆ ನೇತ್ರ ಅಂತ ಹೇಳಿದ್ಲು. ನಿನ್ನಿಷ್ಟ, ಹೆಂಗೋ ನಿನ್ಗೆ ಒಳ್ಳೇದಾಗುತ್ತೆ, ನೀನು ಸಂತೋಷವಾಗಿರ್ತೀಯ ಅಂದ್ರೆ ಹೇಳು, ಪರವಾಗಿಲ್ಲ. ಮುಂದೆ ಏನಾದರೂ ನೋಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಹೇಳಿದ್ದೆ ಅಷ್ಟೇ ನಾನು. ನಾನೇನು ನಾನು ಹೇಳ್ಕೊಡ್ಲಿಲ್ಲ ಸುಳ್ಳು ಹೇಳು ಅಂತ. ಅವಳೇ ಯೋಚನೆ ಮಾಡಿ ಹಿಂಗೆ ಹೇಳ್ಬೋದು ಅಂತ ಕೇಳಿದ್ಲು ಅಷ್ಟೇನೆ. ನಾನು ನಿನ್ನಿಷ್ಟ ಅಂತ ಹೇಳಿದ್ದೆ. ನೀನು ನನ್ನ ಮೇಲೆ ಎಗರಾಡ್ಬೇಡ ನೀನು. ನಾನೇನು ಹೇಳ್ಕೊಟ್ಟಿಲ್ಲ ಸುಳ್ಳ ಅವಳಿಗೆ. ಅವಳಾಗಿ ಅವಳು ಯೋಚನೆ ಮಾಡಿ ಹೇಳಿರೋದು ಅಷ್ಟೇನೆ. ಅಲ್ಲ, ಅವಳು ಹೇಳಿರೋ ಸುಳ್ಳಿಗೆ ನೀನು ನಮ್ಮಂತಕ್ ಬಂದು ನನ್ನ ಬಾಯಿಗೆ ಬಂದಂಗೆ ಬೈತಿಯಲ್ಲಕ್ಕ. ಸುಮ್ಮನೆ ಹೋಗು ಮಂತಕ್ಕೆ. ನಿಮ್ಗೆ ಯಾರು ಹೇಳಿರು? ನಾನು ಹೇಳ್ಕೊಟ್ಟಿದ್ದೀನಿ ಅವಳಿಗೆ ಸುಳ್ಳು ಹೇಳು ಅಂತ ಏನೋ ಹೇಳು ಅಂತನ. ಆಹಾ, ಗೌರಿನೇ ಹೇಳು ಹೇಳಿ, ನೇತ್ರನೇ ಹೇಳ್ಕೊಟ್ಟಿದ್ದಿಂಗೆ ಸುಳ್ಳು ಹೇಳು ಅಂತನ ಅವಳೇ ಹೇಳಿದ್ಲು. ಅದಕ್ಕೆ ಮತ್ತೀಗ ನಿನ್ನ ಕೇಳಕ್ ಬಂದಿರೋದು. ಏ ಶಾಂತಮ್ಮ, ನಿನ್ ಸೊಸೆಗೆ ಒಂದಿಟ್ಟ ಬುದ್ಧಿ ಹೇಳು. ನನ್ನ ಸೊಸೆ ತಲೆ ಕೆಡಿಸಿ ಸುಳ್ಳು ಹೇಳ್ಸಿದಾಳಲ್ಲ ಇವಳು. ನಾವು ಎಷ್ಟು ಸಂತೋಷವಾಗಿ ಆಸೆ ಇಟ್ಕೊಂಡಿದ್ವಿ, ಬಿಡತ್ತಾಗ ಅವಳಿಗೊಂದಾತು ಇವಳಿಗೊಂದು ಆಗುತ್ತಲ್ಲ ಅಂತೇಳಿ ಏನು ಕೆಲಸ ಮಾಡಿಸ್ತಾ ಇರ್ಲಿಲ್ಲ. ಇವ್ರು ನೋಡಿದ್ರೆ ಇಂಥ ಮನೆ ಹಾಳು ಕೆಲಸ ಮಾಡಿದ್ದಾರೆ, ಸುಳ್ಳು ಸುಳ್ಳು ಹೇಳಿ ನಮ್ಮನ್ನ ನಂಬಿಸಿದ್ದಾರೆ. ಇಂಥವ್ರನ್ನ ಏನ್ ಮಾಡ್ಬೇಕು ಹೇಳು? ಏನಮ್ಮ ನೇತ್ರಮ್ಮ, ನಿನ್ಗೆ ಯಾಕೆ ಬೇಕಾಗಿತ್ತು ಕಂಡರ್ ಮನೆ ಉಸಾಬ್ರಿ? ಅಲ್ಲ, ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಇದ್ರ, ಕೆಲಸ ಇಲ್ಲ ಅಂತಂದ್ರೆ ಏನಾನ ಉಪ್ಪಿನಕಾಯಿ ಹಾಕದ, ಇಲ್ಲಾಂದ್ರೆ ಯಾತನ ಬಾಟ್ಲಿಗಳು ಅವನ್ನೆಲ್ಲ ಇದ್ರೆ ತೊಳೆದಿಕ್ಕದ ಅಂತವೇನಾದ್ರೂ ಮಾಡ್ಬೇಕು. ಅವಳ ಜೊತೆಗೆ ಯಾಕೆ ಹೋಗ್ತೀಯ ನೀನು? ನೀನ್ ಯಾಕೆ ಹೇಳ್ಕೊಟ್ಟೆ ಹಂಗೆ ಸುಳ್ಳು ಹೇಳು ಅಂತಾನೆ? ನೋಡು, ಅವಕ್ಕೈ ಬಂದು ನಿನ್ ಬೈತೈತಿ. ನಿನ್ಗೆ ಯಾಕೆ ಬೇಕು ಕಂಡಾರ್ ಮನೆ ಉಸಾಬ್ರಿ? ಅವಳು ಹೆಂಗಾದ್ರೂ ಮಾಡ್ಕೊಂತಾಳೆ. ಹೌದು ಅದಕ್ಕೆ. ಅಲ್ಲ, ಹೆಂಗೋ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ಆಗ್ತೈತಲ್ಲ, ಅದ್ರ ಕಡೆ ಗಮನ ಕೊಡೋಣ ಅಂಬದ್ ಬಿಟ್ಟು ನೀವು ಆ ಗೌರಿಗೆ ಇಂಥದ್ದು ಹೇಳ್ಕೊಡಕ್ ಹೋಗಿದ್ರ ನೀವು? ಸುಮ್ಮನೆ ನೋಡಿ, ಎಲ್ಲ ನಮ್ಮೂರಾಗೆ ಪಕ್ಕದೂರಾಗು ಎಲ್ಲರೂ ಹೊಗಳೋರು, ಉಪ್ಪಿನಕಾಯಿ ಚೆನ್ನಾಗೈತೆ ನಿಮ್ದು, ಚೆನ್ನಾಗಿ ಮಾಡ್ತೀರಾ, ಇನ್ನೂ ಜಾಸ್ತಿ ಮಾಡ್ರಿ ಅಂತ ಹೇಳಿ ಹೇಳ್ತಾ ಇದ್ರು. ಇಂಥವೆಲ್ಲನ ಜಗಳ ಮಾಡ್ಕೊಂಡ್ರೆ ಯಾರು ತಗೊಂತಾರೆ ಅತ್ತಿಗೆ? ನಿಮ್ಗೆ ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ? ಸುಮ್ಮನಿರ್ತೀರಾ ನೀವಿಬ್ರು ಬಾಯಿ ಮುಚ್ಕೊಂಡು? ಅಲ್ಲ, ನೀವು ನನ್ನೇ ಬೈತಾ ಇದೀರಲ್ಲ ಈ ಅಕ್ಕನ ಮಾತು ಕೇಳ್ಕೊಂಡು. ನಾನೇನು ಹೇಳ್ಕೊಟ್ಟಿಲ್ಲ, ಅವಳಾಗಿ ಅವಳು ಸುಳ್ಳು ಹೇಳಿದಾಳೆ ಅಷ್ಟೇನೆ. ಅವಳು ತಪ್ಪಿಸ್ಕೊಂಬಕ್ಕೆ ನಾನು ಹೇಳ್ಕೊಟ್ಟಿದ್ದೀನಿ ಅಂತನ ಅವಳು ಹೇಳಿದಾಳೆ ಗೌರಿ. ನಾನೇ ಕೇಳ್ಕೊಡೋಣ, ಗೌರಿನೇ ಕರೆದು ಕೇಳ್ರಿ ನಾನು ಹೇಳ್ಕೊಟ್ಟಿದ್ದೀನೇನೋ ಅಂತನ. ನೀ ಹೇಳ್ಕೊಡ್ದಲೇನೆ ಅವಳು ಹೇಳ್ಬಿಡ್ತಾಳ? ಅವಳಿಗೆ ಅಷ್ಟು ಬುದ್ಧಿನೂ ಇಲ್ಲ. ನೀನೇ ಹೇಳ್ಕೊಟ್ಟಿರೋದಂತ ನನಗೆ ಚೆನ್ನಾಗಿ ಗೊತ್ತೈತಿ. ನೀನೇ ತಾನೇ ಪಂಡಿತದ ಮಂತಕ್ಕೆ ಕರ್ಕೊಂಡೋಗಿದ್ದವತ್ತು. ನೀನಾದ್ರೂ ಬಂದು ಹೇಳ್ಬೇಕಾಗಿತ್ತು ಕಣಿ.
ಅಯ್ಯೋ, ನಿಮ್ಮನೆ ವಿಷಯ ನನಗೆ ಯಾಕೆ? ಅವಳು ಸುಳ್ಳು ಹೇಳಿದಾಳೆ ಅಂತ ನನಗೇನು ಕನ್ಸ ಬಿದ್ದೈತಿ? ನನಗೇನು ಗೊತ್ತಿರ್ಲಿಲ್ಲ, ಸುಳ್ಳು ಹೇಳಿರೋದು ಗೊತ್ತಿಲ್ಲ, ಇಂಥದ್ದೇನು ಗೊತ್ತಿರ್ಲಿಲ್ಲ. ನಾನು ಹೇಳೇಳ ಬಿಟ್ಟವಳ ಯಾರಿಗ್ ಗೊತ್ತು? ಸುಮ್ಮನೆ ಹಂಗಂತ ಹೇಳ್ತೀನಿ ಅಂತ ಹೇಳಿದ್ಲು. ನಾನು ನಿಮ್ಮ ಮನೆ ಕಡೆಗೆ ಬರ್ಲೂ ಇಲ್ಲ, ನೀವು ನಮ್ಮ ಮನೆ ಕಡೆಗೆ ಬರ್ಲೂ ಇಲ್ಲ. ಏನೋ ಉಪ್ಪಿನಕಾಯಿ ಇಸ್ಕೊಂಡು ಹೋಗಿದ್ರೇನೋ ಅಷ್ಟೇನೆ ಬಂದು. ಹಾ, ಅದ್ ಬಿಟ್ರೆ ಗೌರಿ ವಿಷಯ ಏನು ಮಾತಾಡಿರ್ಲಿಲ್ಲ. ಹಾ, ನನಗೂ ಇದಕ್ಕೂ ಸಂಬಂಧ ಇಲ್ಲ. ಸುಮ್ಮನೆ ನೀನು ಇಲ್ಲದ್ದೆಲ್ಲ ನಾ ಕಲ್ಪನೆ ಮಾಡ್ಕೊಂಡು ನನ್ನ ಮೇಲೆ ರೇಗಾಡಕ್ ಬರ್ಬೇಡ, ನಾನು ಬೈಯಕ್ ಬರ್ಬೇಡ. ನಾನೇನು ಯಾರ ಮಾತು ಕೇಳಲ್ಲ, ಏನೋ ದೊಡ್ಡವರು ಅಂತೇಳಿ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ ಅಷ್ಟೇ. ಸುಮ್ಮನೆ ಹೋಗಕ್ಕ ನೀನು. ನಮ್ಮ ಮನೆ ವಿಷಯ ನಿನಗೆ ಯಾಕೆ ಅಂತೇಳಿ ಬಾಯಿ ಮುಚ್ಕೊಂಡು ಸುಮ್ಮನಿದ್ದಿದ್ರೆ, ನಾನಿವತ್ತು ಹಿಂಗ್ ಬಂದು ನೀನು ಬೈತಿರ್ಲಿಲ್ಲ ಕಣಿ ನೇತ್ರ. ಅಕ್ಕ ಸಿದ್ದಕ್ಕಯ್ಯ, ಏನ ಆಗಿದ್ದಾಗೊತ್ತು, ಬಿಟ್ಬಿಡಕ್ಕ. ಸುಮ್ಮನೆ ಯಾಕೆ? ನಾನೆಲ್ಲ ಬುದ್ಧಿ ಹೇಳ್ತೀನಿ ಇವಳಿಗೆ, ಇನ್ನೊಂದ್ಸಲ ಹಂಗೆಲ್ಲ ಏನು ಹೇಳ್ಕೊಡೋದಿಲ್ಲ ಬಿಡಕ್ಕ. ಹೋಗು ನಿನ್ ಮಂತಕ್ಕೆ. ನೇತ್ರಮ್ಮ, ನಿನ್ನಡಿ ಒಳಕ್ಕೆ. ನೀನು ಈ ಅಕ್ಕನ ಮಾತು ಕೇಳ್ಕೊಂಡು ನಾನೇ ಹೇಳ್ಕೊಟ್ಟಿದ್ದೀನಿ ಅಂತ ಹೇಳ್ಬಿಡತ್ತೆ ಎಲ್ಲಾರ್ಗು. ನಾನು ಹೇಳ್ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದೀನಿ. ನನ್ನ ಮೇಲೆ ನಂಬಿಕೆನೇ ಇಲ್ಲ ಬಿಡ್ರಿ ನಿಮ್ಗೆ. ಅಕ್ಕ, ಅದು ಏನೋ ಇವಳು ಒಂದಿಟ್ಟು ಅಹಂಕಾರ, ಇಬ್ರು ಒಂದೇ ಊರಲ್ಲ. ಅವಳು ಏನೋ ಹೇಳ್ಕೊಂಡಿರ್ತಾಳೆ, ಮಕ್ಕಳಾಗಿಲ್ಲ ಅದು ಇದು, ನಮ್ಮ ಅತ್ತೆ ನನ್ನ ಗಂಡ ಏನೋ ಚೆನ್ನಾಗಿ ನೋಡ್ಕೊಂಬಲ್ಲ ಅಂತ, ಅದಕ್ಕೆ ಏನೋ ಒಂದು ಸುಳ್ಳು ಹೇಳ್ಕೊಟ್ಟಿರ್ಬೋದೇನೋ. ಅದು ಹೇಳ್ಕೊಟ್ಟೇಳೋ ಬಿಟ್ಟೇಳೋ ನನಗೂ ನಿನಗೂ ಗೊತ್ತಿಲ್ಲ, ಭಗವಂತನಿಗೆ ಗೊತ್ತು. ಏನೋ ಹೋಗಕ್ಕ, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ. ಹ್ಞೂ ಸರಿ, ಸರಿಯಾಗಿ ಬುದ್ಧಿ ಹೇಳು. ನಮ್ಗವರಿಗೆ ಮನೆಯಾಳ ಬುದ್ಧಿ ಹೇಳ್ಕೊಡೋದು ಅದು ಇದು ತಂದಿಕ್ಕದು ಜಗಳ ನಮ್ಮ ಮನೆಯಾಗೆ ಅಂಥವೆಲ್ಲ ಮಾಡಿದ್ರೆ ನಾನೇನು ಸುಮ್ಮನಿರೋದಿಲ್ಲ. ಸರಿ, ಬತ್ತೀನಿ. ಸರಿ ಆಯ್ತಕ್ಕ, ಹೇಳ್ತೀನಿ ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.